ಇದೇ ಕಾಂಗ್ರೆಸ್ನ ನಾಯಕರು ಚುನಾವಣೆಯ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷವನ್ನ ಬಿಜೆಪಿಯ ಬಿ ಟೀಮು, ಬಿಜೆಪಿಯ ಬಿ ಟೀಮು ಅಂತೇಳಿ ಭಾಷಣ ಮಾಡಿದ್ರು. ಜನರ ಮಧ್ಯದಲ್ಲಿ ನಮ್ಮ ಬಗ್ಗೆ ಒಂದು ವರ್ಗದಲ್ಲಿ ಅನುಮಾನ ಮೂಡಿಸ್ತಕ್ಕಂಥ ಕೆಲಸನೂ ಮಾಡಿದ್ರು. ಚುನಾವಣೆಯಲ್ಲಿ 130 ಸೀಟ್ ಇದ್ದಂಥ ಕಾಂಗ್ರೆಸ್ಸು 78ಕ್ಕೆ ಸಂಖ್ಯೆ ಇಳೀತು. ಆಗ ಓಡ್ ಬಂದರು ದೇವೇಗೌಡರ ಮನೆಗೆ. ದೆಹಲಿಯಿಂದ ಬಂದಂಥ ಗುಲಾಬ್ ನಬಿ ಆಜಾದ್ ಅನ್ನ ರಾಜಸ್ಥಾನದ ಮುಖ್ಯಮಂತ್ರಿ ಆಗಿದ್ರು ಗೆಲೋಟ್ ಅಂತ ಹೇಳಿ ಬಂದು, ಇಲ್ಲ ಇಲ್ಲ ನಾವು ಸರ್ಕಾರ ಮಾಡಬೇಕು ಅಂತ. ಯಾವ ದಲಿತರ ಬಗ್ಗೆ ವೇದಿಕೆ ಮೇಲೆ ನಿಂತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರು. ಅವತ್ತು ಕಾಂಗ್ರೆಸ್ ಜೆಡಿಎಸ್ನ ಸರ್ಕಾರ ಮಾಡಬೇಕು ಅಂತ ಬಂದಾಗ ಕಾಂಗ್ರೆಸ್ ನಾಯಕರುಗಳು ದೇವೇಗೌಡರು ಅವರಿಗೆ ಕೊಟ್ಟಂತ ಸಲಹೆ, ನನ್ನ ಮಗನಿಗೆ ಆರೋಗ್ಯದ ಸಮಸ್ಯೆ ಇದೆ, ಅವನನ್ನ ನೀವು ಮುಖ್ಯಮಂತ್ರಿಯ ಸ್ಥಾನದಲ್ಲಿ ಕೂರ್ಸೋದು ಬೇಡ, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಮುಖ್ಯಮಂತ್ರಿ ಮಾಡಿ ಎಂದ್ರು. ದಲಿತ ಸಮಾಜದ ಬಂಧುಗಳು ಅರ್ಥ ಮಾಡ್ಕೊಳ್ಳಿ, ನಿಮ್ಮನ್ನ ಕೇವಲ ಮತಕ್ಕೋಸ್ಕರವಾಗಿ ಇಟ್ಕೊಂಡಿದ್ದಾರೆ. ಯಾವ ರೀತಿ ನಿಮ್ಮ ಆರ್ಥಿಕ ಶಕ್ತಿಯನ್ನು ತುಂಬಿದ್ದಾರೆ. ಇಲ್ಲಿ ಗೋವಿಂದ ಕಾರಜೋಳ ಅವರಿಗೆ ಮಾತನಾಡ್ತಾ ಹೇಳಿದ್ರು, ಯಾವ ಕಾಂಗ್ರೆಸ್ ಪಕ್ಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಲೋಕಸಭೆಗೆ ಪ್ರವೇಶ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ಅವತ್ತು ಲೋಕಸಭೆಗೆ ಅವರು ಹೋಗ್ಲಿಕ್ಕೆ ವೆಸ್ಟ್ ಬೆಂಗಾಲ್ನ ಒಬ್ಬ ಇದ್ದಂತ ಹಾಲಿ ಲೋಕಸಭಾ ಸದಸ್ಯರು ರಾಜೀನಾಮೆ ಕೊಟ್ಟು ಅವ್ರನ್ನ ಲೋಕಸಭೆಗೆ ಬರ್ತಕ್ಕಂಥ ಒಂದು ಶಕ್ತಿಯನ್ನ ತುಂಬಿಕೊಟ್ರು. ಅದಾದ ನಂತರ ಮಹಾರಾಷ್ಟ್ರದಲ್ಲಿ 2 ಚುನಾವಣೆ ನಿಲ್ತಾರೆ. 2 ಚುನಾವಣೆ ನಿಂತಿದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸೋಲಿಸಿದಂತ ಮಹಾನುಭಾವರು ಇದೇ ಕಾಂಗ್ರೆಸ್ ನಾಯಕರು. ಈ ಚುನಾವಣೆಯಲ್ಲಿ ನಮ್ಮ ಹಿರಿಯ ಸ್ನೇಹಿತರೇನಿದ್ದಾರೆ, ಹಿರಿಯರು ಬಹಳ ಸಂಭಾವಿತರು, ಮೃದು ಸ್ವಭಾವದವರು.
ये पॉइंट मुझे
ದೇವೇಗೌಡರ ಬಗ್ಗೆನೂ ಗೌರವ ಇದೆ, ಅವರ ಹಳೆ ಒಂದು ನಮ್ಮ ಸಂಬಂಧ ಏನಿದೆ. ದಯವಿಟ್ಟು ಗೋವಿಂದ ಕಾರಜೋಳ ಅವರನ್ನ ಆಯ್ಕೆ ಮಾಡಿ ಲೋಕಸಭೆಗೆ ಕಳಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನ ನನ್ನ ಶಿರಾ ಭಾಗದ ನನ್ನ ತಂದೆ ತಾಯಂದಿರಿಗೆ ಮನವಿ ಮಾಡ್ತೇನೆ.
ये भी आया सिंगल से लेगा ना
ಅಲ್ಲಿ ಸಿಂಬಲ್ಲು ಇವತ್ತು ಆಮೇಲೆ ಮತಪೆಟ್ಟಿಗೆಗೆ ಹೋಗಿ ಅಲ್ಲಿ ಇದೆಲ್ಲಪ್ಪ ಎಲ್ಲಿ ನಮ್ಮ ಹೊರೆ ಹೊತ್ತು ಮಹಿಳೆ ಕಾಣ್ತಾ ಇಲ್ವಲ್ಲ ಅಂತ ಹುಡುಕಾಡಬೇಡಿ.
दो दो जना तो मैच जीतता ना दिक्कत है। ये ट्रांसफर
ಈ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ನ ಒಂದು ಹೊಂದಾಣಿಕೆ ಏನಿದೆ, ಗೋವಿಂದ ಕಾರಜೋಳ ಅವ್ರದ್ದು, ಜನತಾದಳದ್ದು, ಬಿಜೆಪಿದು ಎಲ್ಲ ಸೇರಿ ಸಿಂಬಲ್ಲು ಕಮಲನೇ ಈ ಬಾರಿ ಈ ಚಿತ್ರದುರ್ಗ ಕ್ಷೇತ್ರದಲ್ಲಿ.
ಬೆಂಗಳೂರೆಲ್ಲ ಬೆಂಗಳೂರು ಮ್ಯಾಚ್ ಸಿಗ್ಲಕ್ ಇವರ ಬೆಂಗಳೂರು
ಅವರ ಕ್ರಮ ಸಂಖ್ಯೆ ನಂಬರ್ 2.
ಬೆಂಗಳೂರು बीका भी बेंगलुरु में
ಆ ಕ್ರಮ ಸಂಖ್ಯೆ ನಂಬರ್ 2ಕ್ಕೆ ಇವತ್ತು ಮತವನ್ನು ಕೊಟ್ಟು ಕನಿಷ್ಠ ಒಂದು 3 ಲಕ್ಷ ಮತದಲ್ಲಿ ಗೆಲ್ತಕ್ಕಂಥದ್ದಕ್ಕೆ ನಮ್ಮ ಭಾಗದ ಜನತೆ ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತಕ್ಕಂಥ ಮನವಿ ಮಾಡಿ ನಿಮ್ಮೆಲ್ಲರಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
बीकाक सिंगल चल रहा
ಜೈ ಹಿಂದ್, ಜೈ ಕರ್ನಾಟಕ.
ओवर जानबूझ के कर रहे हैं।
ಎಲ್ಲರಿಗೂ ಒಂದನ.